ಶ್ರೀರಾಮ್, ನನ್ನ ಹೆಸರು ವಿನಯ್ ರಾಮ್ ಅಂತ, ತುಮಕೂರು ಡಿಸ್ಟ್ರಿಕ್ಟ್ ಗುಬ್ಬಿ ತಾಲೂಕು ಬಿದ್ದರೆ. ಈ ಅಯೋಧ್ಯೆ ramamandira ಮಾದರಿಯನ್ನು ಮಾಡಿರುವ ಉದ್ದೇಶ ಸನಾತನ ಧರ್ಮದ ಬಗ್ಗೆ ಜಾಗೃತಿ ಮತ್ತು ಅರಿವು ಮತ್ತು ರಾಮನ ಆದರ್ಶ ಮತ್ತು ವ್ಯಕ್ತಿತ್ವವನ್ನು ಪರಿಚಯ ಮಾಡಬೇಕು ಅಂತ ಸಂಕಲ್ಪ. ಅದೇ ರೀತಿ ಎಷ್ಟೋ ಜನ ಏಜ್ ಆಗಿರೋರಿಗೆ ಅಯೋಧ್ಯೆಗೆ ಹೋಗೋದು ಒಂದು ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು. ಅಟ್ಲೀಸ್ಟ್ ಇದು ನೋಡೋದ್ರಿಂದ ಒಂದು ಪುಟ್ಟು ಅಯೋಧ್ಯೆ ನೋಡಿದ ತಕ್ಷಣ ಮನಸ್ಸಿಗೆ ಒಂದು ಸಮಾಧಾನ ಸಿಗುತ್ತೆ. ಅದೇ ರೀತಿ ಎಷ್ಟೋ ಜನ ಮಕ್ಳಿಗೆ ಆಗಲಿ ನಮ್ಮಂಥವ್ರಿಗೆ ಇದು ನೋಡಾದ್ಮೇಲೆ ಅಯೋಧ್ಯೆಗೆ ಹೋಗ್ಬೇಕು ಅಂತ ಪ್ರೇರಣೆ ಆಗುತ್ತೆ. ಎಲ್ಲ ಉದ್ದೇಶ ಇಟ್ಕೊಂಡು ನೂರೆಂಟು ಕಡೆ ಇಡಬೇಕು ಅಂತ ಒಂದು ಭೀಷ್ಮನ ಪ್ರತಿಜ್ಞೆ ತರ ಸಂಕಲ್ಪ ಆಗಿ ನಾವು ದೇವಸ್ಥಾನ, ಆಶ್ರಮ, ಸ್ಕೂಲು, ಕಾಲೇಜು, ಹಾಸ್ಪಿಟಲ್ ಅಂತ ಅಸೆಂಬಲ್ ಮಾಡ್ತಾ ಬರ್ತಾ ಇದೀವಿ. ಈಗ ಬೆಂಗಳೂರು ಮೂವತ್ತಾರು ಜಾಗ ಕಂಪ್ಲೀಟ್ ಮಾಡಿದ್ವಿ, ಕೊಪ್ಪಳ ಮಾಡಿದ್ವಿ, ಅಂಜನಾದ್ರಿ ಬೆಟ್ಟ ಪ್ರೆಸೆಂಟ್ ಮಾಡಿದ್ವಿ, ಮಂತ್ರಾಲಯ ರಾಯರ ಮಠ ಮಾಡಿದ್ವಿ, ಅದೇ ರೀತಿ ಮೈಸೂರು ಮಾಡಿದ್ವಿ, ನಂಜನಗೂಡು ಮಾಡಿದ್ವಿ, ಅದೇ ರೀತಿ ಶೃಂಗೇರಿ ಶಂಕರ ಮಠ ಪ್ರೆಸೆಂಟ್ ಮಾಡಿದ್ವಿ. ಈಗ ಶ್ರೀ ಶಾರದಾ ಲಕ್ಷ್ಮೀ ನರಸಿಂಹ ಪೀಠ ಶ್ರೀ ಮಠ ಹರಿಹರಪುರದಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ ಗುರುಗಳ ಆಶೀರ್ವಾದದಿಂದ. ಇನ್ನು ಐವತ್ತೆರಡು ಜಾಗಗಳನ್ನ ಅಸೆಂಬಲ್ ಮಾಡಬೇಕು. ಇದು ಐವತ್ತಾರನೇ ಪ್ರದರ್ಶನ. ಇದು ಥರ್ಮೋಕೋಲ್ ಮಾದರಿ. ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡಬೇಕು ಅಂದ್ರೆ ನೆಲ ಮಹಡಿ, ಒಂದನೇ ಮಹಡಿ, ಎರಡನೇ ಮಹಡಿ ಅಂತ ಬರುತ್ತೆ. ನೆಲ ಮಹಡಿ, ನೆಲ ಮಹಡಿಲೇ ಈಗ ಬಾಲರಾಮ ಪ್ರತಿಷ್ಠಾಪನೆ ಆಗಿದೆ. ಜನವರಿ ಇಪ್ಪತ್ತೆರಡು ಇಪ್ಪತ್ತೆರಡನೇ ತಾರೀಕು ಸುಮಾರು ಒಂದು ಐದು ಅಡಿದು ಬಾಲರಾಮ ಪ್ರತಿಷ್ಠಾಪನೆ ಆಗಿದೆ. ಅದೇ ರೀತಿಯಲ್ಲಿ ಲಕ್ಷ್ಮಣ, ಭರತ, ಶತ್ರುಘ್ನ ಸಹ ಪ್ರತಿಷ್ಠಾಪನೆ ಆಗುತ್ತೆ. ಅವ್ರು ಹುಟ್ಟಿ ಬೆಳೆದಿದ್ದಲ್ಲ ಅಯೋಧ್ಯೆಯಲ್ಲಿ, ಆದ್ರಿಂದ ಅವ್ರು ನಾಲ್ಕು ಜನ ಸಹ ಶಿಶುವಿನ ರೂಪದಲ್ಲೇ ಪ್ರತಿಷ್ಠಾಪನೆ ಆಗುತ್ತೆ. ಅದೇ ರೀತಿ ಮೊದಲನೇ ಮಹಡಿ ರಾಮನ ಆಸ್ಥಾನ ಅಂತ ಆಗುತ್ತೆ, ದರ್ಬಾರ್ ಅಂತೀವಿ. ಇಲ್ಲಿ ರಾಮನ ಪರಿವಾರ ಎಲ್ಲ ಇಲ್ಲಿ ಬರ್ತಾರೆ. ರಾಮ, ಸೀತಮ್ಮ, ಲಕ್ಷ್ಮಣ, ಹನುಮಂತ ಜೊತೆ ಕೈಕೇಯಿ, ಕೌಸಲ್ಯ, ಸುಮಿತ್ರ ಅಂದ್ರೆ ಎಂಟೈರ್ ರಾಮನ ಪರಿವಾರ ಎಲ್ಲ ಇಲ್ಲಿ ಬರುತ್ತೆ. ಮತ್ತೆ ಇಲ್ಲಿ ಒಂದು ಸಂಪೂರ್ಣ ಒಂದು ರಾಮಾಯಣ ನೋಡಿದಷ್ಟು ಒಂದು ಅನುಭವನೂ ಸಹ ನಮ್ಗೆ ಎಲ್ಲಾಗುತ್ತೆ ಮೊದಲನೇ ಮಹಡಿಲಿ ಆಗುತ್ತೆ. ಇಲ್ಲಿ ರಾಮ ಸೀತಮ್ಮ ಇಲ್ಲಿ ಬರ್ತಾರೆ. ನಾವು ಮೇಲಿಟ್ಟರೆ ಕಾಣಲ್ಲ ಅಂತ ಹೇಳ್ಬಿಟ್ಟು ನೆಲ ಮಹಡಿಲೇ ಬಾಲರಾಮ ಮತ್ತೆ ಪಟ್ಟಾಭಿರಾಮನು ಸಹ ದರ್ಶನಕ್ಕೆ ನಾವು ಇಟ್ಟಿದ್ದೀವಿ. ಅದೇ ರೀತಿ ಸಾರ್ವಜನಿಕರು ಅಯೋಧ್ಯೆಗೆ ಹೋದಾಗ ನೆಲ ಮಹಡಿಗೆ ಮತ್ತೆ ಒಂದನೇ ಮಹಡಿಗೆ ಮಾತ್ರನೇ ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಎರಡನೇ ಮಹಡಿ ಅಂತ ಇದೆ, ಅಲ್ಲಿ ಹೋಗೋದಕ್ಕೆ ಅವಕಾಶ ಮಾಡ್ಕೊಡಲ್ಲ. ಅಂದ್ರೆ ದೇವಸ್ಥಾನದ ಕೆಲಸ ಕಾರ್ಯ ಆಗಿರ್ಬೋದು, ಅಥವಾ ನಮಗೆ ಗೋಪುರ ಮಂದಿರ ಇರ್ಬೋದು, ಅಥವಾ ನಮಗೆ ಧ್ಯಾನ ಮಂದಿರ ಆಗಿರ್ಬೋದು, ಸದ್ಯಕ್ಕೆ ಸಾರ್ವಜನಿಕರಿಗೆ ನೆಲ ಎರಡನೇ ಮಹಡಿಗೆ ಅವಕಾಶ ಇರಲ್ಲ. ಅದೇ ಟೋಟಲ್ ಇಲ್ಲಿ ಮುನ್ನೂರ ತೊಂಬತ್ತೆರಡು ಪಿಲ್ಲರ್ ಬರುತ್ತೆ. ನೆಲ ಮಹಡಿಲಿ ನೂರ ಅರವತ್ತು ಪಿಲ್ಲರ್ ಬರುತ್ತೆ, ಒಂದನೇ ಮಹಡಿಲಿ ನೂರ ಮೂವತ್ತೆರಡು ಪಿಲ್ಲರ್ ಬರುತ್ತೆ, ಎರಡನೇ ಮಹಡಿ ಸುಮಾರು ಒಂದು ಎಪ್ಪತ್ನಾಲ್ಕರಿಂದ ನೂರು ಪಿಲ್ಲರ್ ಬರುತ್ತೆ. ಅದರಲ್ಲಿ ಆರು ಡಜನ್ ಪಿಲ್ಲರ್ಗೆ ದೇವ್ರುಗಳನ್ನ ಕೆತ್ತನೆ ಮಾಡ್ತೀರ. ಅಂದ್ರೆ ಎಲ್ಲ ಪಿಲ್ಲರ್ಗೂ ದೇವ್ರುಗಳನ್ನ ಕೆತ್ತನೆ ಮಾಡುತ್ತೆ. ಸುಮಾರು ಒಂದು ಎಪ್ಪತ್ತೆರಡು ಪಿಲ್ಲರಿಗೆ ಮಾತ್ರ ದೇವ್ರುಗಳನ್ನ ಕೆತ್ತನೆ ಮಾಡ್ತಾ ಇದ್ದಾರೆ. ಅದೇ ರೀತಿ ದೇವಸ್ಥಾನದ ಗೋಪುರದ ಹೈಟ್ ಬಂದ್ಬಿಟ್ಟು ನೂರ ಅರವತ್ತೊಂದು ಅಡಿ ಎತ್ತರ ಇದೆ. ಉದ್ದ ಬಂದ್ಬಿಟ್ಟು ಮುನ್ನೂರ ಎಂಬತ್ತಡಿ ಉದ್ದ ಇದೆ. ಅಗಲ ಬಂದ್ಬಿಟ್ಟು ಇನ್ನೂರ ಐವತ್ತಡಿ ಅಗಲ ಇದೆ. ಇದು ವಿಶ್ವದಲ್ಲೇ ಮೂರನೇ ಅತಿ ದೊಡ್ಡ ದೇವಸ್ಥಾನ ಅಂತ ಆಗ್ತಾ ಇದೆ ನಮ್ಮ ಹಿಂದೂಗಳಲ್ಲಿ. ಇದನ್ನ ಸಾವಿರ ವರ್ಷ ಇರಂಗೆ ಇದನ್ನ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ. ಯಾವುದೇ ಮಳೆ, ಗಾಳಿ, ಭೂಕಂಪ ಬಂದು ಸಹ ಅಲುಗಾಡಬಾರ್ದು. ಅದೇ ರೀತಿ ಸಾವಿರ ವರ್ಷ ರಿಪೇರಿಗೂ ಸಹ ಬರಬಾರ್ದು, ಆ ಥರ ಇದನ್ನ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಅಯೋಧ್ಯೆ ರಾಮ ಮಂದಿರದ ಟೋಟಲ್ ವಿಸ್ತೀರ್ಣ ಎಷ್ಟಪ್ಪ ಇದೆ ಅಂದ್ರೆ ಎಪ್ಪತ್ತು ಎಕರೆ ಇದೆ. ಮುಂದಿನ ದಿನಗಳಲ್ಲಿ ಸುಮಾರು ನೂರ ಇಪ್ಪತ್ತು ಎಕರೆಗಿಂತ ಜಾಸ್ತಿ ಆಗ್ತಾ ಇದೆ. ಈ ಅಯೋಧ್ಯೆ ರಾಮ ಮಂದಿರ ಆಗ್ತಾ ಇರೋದು two point seven seven hectare Ayodhya Rama ಮಂದಿರ ಆಗ್ತಾ ಇದೆ. ಅದೇ ರೀತಿಯಲ್ಲಿ ಒಂದು ರೌಂಡ್ ಅಯೋಧ್ಯೆ ರಾಮ ಮಂದಿರ ಪ್ರದಕ್ಷಿಣೆ ಬರಬೇಕು ಅಂದ್ರೆ ಸುಮಾರು ಏಳ್ನೂರ ಐವತ್ತು ಮೀಟರ್ ಆಗುತ್ತೆ. ಅಂದ್ರೆ ಮುಕ್ಕಾಲು ಕಿಲೋಮೀಟರ್ ಬೇಕು. ಒಂದು ರೌಂಡ್ ಅಯೋಧ್ಯೆ ರಾಮ ಮಂದಿರ ಪ್ರದಕ್ಷಿಣೆ ಬರಬೇಕು ಅಂದ್ರೆ ಮುಕ್ಕಾಲು ಕಿಲೋಮೀಟರ್ ಆಗುತ್ತೆ. ನಾವು ಪ್ರದಕ್ಷಿಣೆ ಮಾಡ್ತೀವಲ್ಲ, ಆ ಪ್ರದಕ್ಷಿಣೆ ಮಾಡೋ ಜಾಗಗಳಲ್ಲಿ ಏನೇ ಪ್ರತಿಷ್ಠಾಪನೆ ಆಗುತ್ತೆ ಅಂದ್ರೆ ಋಷಿ ಮುನಿಗಳು ಮತ್ತೆ ಪಾತ್ರಧಾರಿಗಳನ್ನ ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ. ಋಷಿ ಮುನಿಗಳು ಬಂದ್ಬಿಟ್ಟು ವಾಲ್ಮೀಕಿ ಆಗಿರ್ಬೋದು, ವಸಿಷ್ಠರು, ಅಗಸ್ತ್ಯರು, ವಿಶ್ವಾಮಿತ್ರರು, ಮಾತಾ ಶಬರಿ, ಜಟಾಯು, ನಿಷಾದ ರಾಜ ಮತ್ತೆ ದೇವಿ ಅಹಲ್ಯನು ಸಹ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಅದೇ ರೀತಿ ದೇವರುಗಳನ್ನು ಸಹ ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ. ಗಣಪತಿ ಆಗಿರ್ಬೋದು, ವಿಷ್ಣು ಆಗಿರ್ಬೋದು, ಸೂರ್ಯದೇವ ಆಗಿರ್ಬೋದು, ಅನ್ನಪೂರ್ಣೇಶ್ವರಿ ಆಗಿರ್ಬೋದು ಮತ್ತೆ ಶಿವ ಆಗಿರ್ಬೋದು. ಸೂರ್ಯವಂಶನೇ ರಾಮ ಆದ್ರಿಂದ ಸೂರ್ಯದೇವನು ಸಹ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಪ್ರತಿ ವರ್ಷ ಶ್ರೀರಾಮನವಮಿ ಟೈಮಲ್ಲಿ ಒಂದು ಸೂರ್ಯನ ಒಂದು ಕಿರಣ ಬಾಲರಾಮನ ಸ್ಪರ್ಶ ಮಾಡ್ಕೊಂಡು ಸಹ ಹೋಗ್ಬೇಕು, ಆ ಥರ ಸಹ ಮಾಡ್ತಾ ಇದ್ದಾರೆ ಸೈಂಟಿಫಿಕ್ ಆಗಿ. ಈಗ ಅಯೋಧ್ಯೆಯಲ್ಲಿ ಒಂದನೇ ಮಹಡಿ ತನಕ ಮಾತ್ರ ಕಂಪ್ಲೀಟ್ ಆಗಿದೆ. ಫುಲ್ ಕಂಪ್ಲೀಟ್ ಆಗೋದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಫುಲ್ಲು ಕಂಪ್ಲೀಟ್ ಆಗುತ್ತೆ. ಇದ್ರ ಬಗ್ಗೆ ಇಷ್ಟು ಮಾಹಿತಿ ಆಯಿತು. ಇಷ್ಟೊತ್ತು ಕೇಳಿದಕ್ಕೆ ಶಿವ ಮತ್ತು ಹನುಮಂತನ ಪರವಾಗಿ ಧನ್ಯವಾದಗಳು. ಜೈ ಶ್ರೀರಾಮ್.